ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ನಿಜಕ್ಕೂ ಬಹಳಷ್ಟು ಜನ ಖುಷಿ ಪಡುವಂತಹ ವಿಚಾರ ಏನಪ್ಪಾ ಅಂದ್ರೆ, Drone prathap ಅವರ ತಂದೆ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಡ್ತಿದ್ದಾರೆ. ಎಸ್ ಹೌದು, ಈಗ ಫ್ಯಾಮಿಲಿಯ ವೀಕ್ ಕಂಟೆಸ್ಟೆಂಟ್ ಎಲ್ಲವೂ ಕೂಡ ಬರ್ತಾ ಇದೆ. ಫ್ಯಾಮಿಲಿಯ ವೀಕ್ ಆದ ಕಾರಣ ದಿನ ಒಬ್ರೊಬ್ರು ಬರ್ತಾರೆ. ಸೊ ಚೆನ್ನಾಗಿಯೂ ಕೂಡ ಬರುತ್ತೆ. ಕಂಟೆಸ್ಟೆಂಟ್ಸ್ ಗಳ ಒಂದು ಫ್ಯಾಮಿಲಿ ಟೈಮ್ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನ ಎಮೋಷನ್ ಆಗಿರುವಂತ ಸಂಚಿಕೆ ಕೂಡ ಬರುತ್ತೆ. Drone prathap ಅವರ ತಂದೆ ಬರಲಿದ್ದಾರೆ ಎಂಬ ಮಾಹಿತಿಯು ಕೂಡ ಗೊತ್ತಾಗಿದ್ದು, ಈಗಾಗಲೇ ನಮ್ರತಾ ಅವರ ತಂದೆ, ಈಗಾಗಲೇ ನಮ್ರತಾ ಅವರ ತಾಯಿ ಬಂದಿದ್ದಾರೆ, ಆಮೇಲೆ ವರ್ತೂರ್ ಸಂತೋಷ್ ಅವರ ತಾಯಿ ಬಂದಿದ್ದಾರೆ. ಸೊ ಹೀಗಾಗಿ ಎಲ್ಲ ಕಂಟೆಸ್ಟೆಂಟ್ಸ್ ಗಳ ತಾಯಿ ಬರ್ತಾ ಇದ್ದಾರೆ, ತಂದೆ ತಾಯಿ ಬರ್ತಾ ಇದ್ದಾರೆ. ಈಗ Drone prathap ಅವರ ತಂದೆ ಬರುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಾ ಇದೆ. ಸೊ ಅವರ ತಂದೆಯ ಹೆಸರು ಮರಿಮದಯ್ಯ ಅಂತ, ಮಳವಳ್ಳಿಯವರು, ಅಂದ್ರೆ ಮಂಡ್ಯ ಜಿಲ್ಲೆಯವರು. ಸೊ ಅದ್ಭುತವಾದಂತ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಡ್ರೋನ್ ಪ್ರತಾಪ್ಗೆ ಬಹಳಷ್ಟು ಖುಷಿ ಆಗುತ್ತೆ. ಮೊಟ್ಟ ಮೊದಲ ಬಾರಿ Drone prathap ಅವರನ್ನ ತುಂಬಾ ಒಂದು ತಿಂಗಳ ಬಳಿಕ ಭೇಟಿ ಆಗ್ತಿರುವುದು, ತಂದೆ ಅವರು ಮಾತನಾಡ್ತಿರುವುದು, ಯಾವ ರೀತಿ ಇಂಟರಾಕ್ಷನ್ ಇರುತ್ತೆ, ಬಿಗ್ ಬಾಸ್ ಮನೆ ಒಳಗಡೆ ಬಂದು ಅವರ ಒಂದು ರಿಯಾಕ್ಷನ್ ಹೇಗಿರುತ್ತೆ. ಅಷ್ಟು ದೊಡ್ಡ ಮನೆ, ಯಾವತ್ತೂ ಕೂಡ ಅಷ್ಟು ದೊಡ್ಡ ಮನೆ ನೋಡೇ ಇಲ್ಲ. ಊರು ಬಿಟ್ಟು ಬಂದವರೇ ಅಲ್ಲ Drone prathap ಅವರ ತಂದೆ. ಸೊ ಹೀಗಾಗಿ ಮಗನ ಸಕ್ಸಸ್ ನಿಂದ ಬಹಳಷ್ಟು ಖುಷಿಯಾಗಿದ್ದಾರೆ. ಆಮೇಲೆ ಅವರ ಒಂದು ಮಗನ ಒಂದು ಪರಿಸ್ಥಿತಿಯನ್ನು ನೋಡಿ ಬಹಳಷ್ಟು ಕೂಡ ಮನನೊಂದಿದ್ರು ಮುಂಚೆ. ಈಗ ಒಂದು ಅತ್ಯುತ್ತಮವಾದಂತಹ ಸಕ್ಸಸ್ಫುಲ್ ಪರ್ಸನ್ ಆಗಿದ್ದಾರೆ Drone prathap ಅವರು. ಇದರಿಂದಾಗಿ Drone prathap ಅವರ ತಂದೆಗೆ ಯಾವ ರೀತಿ ಅವರ ಒಂದು ರಿಯಾಕ್ಷನ್ ಸಿಗುತ್ತೆ, Drone prathap ಮತ್ತು ಅವರ ತಂದೆ ಏನ್ ಮಾತನಾಡುತ್ತಾರೆ ಎಲ್ಲವನ್ನೂ ಕೂಡ ಇವತ್ತು ಮತ್ತು ನಾಳೆ ನೋಡ್ಕೋಬಹುದು. ಬಹಳಷ್ಟು ಚೆನ್ನಾಗಿರುತ್ತೆ, ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ತಾರೆ. ಸೊ ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ. ಬಹಳಷ್ಟು ಜನರಿಗೆ ಇದು ಖುಷಿ ತರಿಸೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು.